Hello guys, Zimbabwe versus India second T twenty ಪಂದ್ಯ ಹರಾರೆಯಲ್ಲಿ ಲೈವ್ ನಡೀತಿದೆ. ಈಗ ನಮ್ಮ ಟೀಮ್ ಇಂಡಿಯಾ ಟಾಸ್ ಗೆದ್ದು ಮೊದಲಿಗೆ ಬ್ಯಾಟ್ ಮಾಡಿತ್ತು. ಅದೇ ಥರ ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ಪರ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರು ಓಪನಿಂಗ್ ಬಂದರು. ಬಟ್ ಶುಭ್ಮನ್ ಗಿಲ್ ಬೇಗ ಔಟ್ ಆದರೆ ಇಲ್ಲಿ ಅಬ್ಬರಿಸಿ ಬೊಬ್ಬರಿಸಿದ್ದು ಅಭಿಷೇಕ್ ಶರ್ಮಾ ಅಂತ ಹೇಳ್ಬೋದು. ಬಟ್ ಮೊದಲಿನ ಟಿ ಟ್ವೆಂಟಿ ಪಂದ್ಯದಲ್ಲಿ ಡಕೌಟ್ಗೆ ಔಟ್ ಆದ ಅಭಿಷೇಕ್ ಶರ್ಮಾ ಅವರು ತಮ್ಮ ಡೆಬ್ಯೂನ ಎರಡನೆಯ ಪಂದ್ಯದಲ್ಲಿ ಭರ್ಜರಿ ಸೆಂಚುರಿ ಬಾರಿಸಿದರು. ಇನ್ನು ಈ ಒಂದು ಸ್ಟಾರ್ ಆಟಗಾರ ಮತ್ತೊಮ್ಮೆ ತಾನು ಎಂಥ ಆಟಗಾರ ಅಂತ ಪ್ರೂವ್ ಮಾಡಿದರು. ಬಟ್ I P ಎಲಲ್ಲಿ ಕೂಡ ಎಸ್ ಆರ್ ಎಚ್ ಪರ ಇವರು ಅಬ್ಬರಿಸಿದರು. ಹೀಗಾಗಿ ಟೀಮ್ ಇಂಡಿಯಾದಲ್ಲಿ ಕೂಡ ಇವರಿಗೆ ಸ್ಥಾನ ನೀಡಿತ್ತು. ಈ ಒಂದು ಅವಕಾಶವನ್ನು ಇದೀಗ ಸಂಪೂರ್ಣವಾಗಿ ಬಳಸಿಕೊಂಡಿದ್ದಾರೆ. ಇನ್ನು ಅಭಿಷೇಕ್ ಶರ್ಮಾ ಕೇವಲ ನಲವತ್ತಾರು ಬಾಲ್ಗೆ ಸೆಂಚುರಿ ಗಳಿಸಿದ್ದಾರೆ. ಬಟ್ ಸೂರ್ಯಕುಮಾರ್ ಯಾದವ್ ಅವರ ದಾಖಲೆ ಇಲ್ಲಿ ನುಚ್ಚುನೂರಾಗಿದೆ. ನಲವತ್ತೆಂಟು ಬಾಲ್ಗೆ ಸೂರ್ಯಕುಮಾರ್ ಯಾದವ್ ಸೆಂಚುರಿ ಬಾರಿಸಿದರೆ, ಇನ್ನು ಅದೇ ಥರ ಟೀಮ್ ಇಂಡಿಯಾ ಪರ Rohit sharma ಎರಡು ಸಾವಿರದ ಹದಿನೇಳರಲ್ಲಿ ಮೂವತ್ತೈದು ಬಾಲ್ಗೆ ಸೆಂಚುರಿ ಬಾರಿಸಿದರು. ಇದು ಶ್ರೀಲಂಕಾ ವಿರುದ್ಧ ಅಂತ ಹೇಳ್ಬೋದು. ಬಟ್ ಅದಾದ ಬಳಿಕ ಇದೀಗ ಕೇವಲ ನಲವತ್ತಾರು ಬಾಲಿಗೆ ಕೆ ಎಲ್ ರಾಹುಲ್ ಕೂಡ ವೆಸ್ಟ್ ಇಂಡೀಸ್ ವಿರುದ್ಧ ಸೆಂಚುರಿ ಬಾರಿಸಿದರು. ಇನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹರಾರೆಯಲ್ಲಿ ಅಭಿಷೇಕ್ ಶರ್ಮಾ ಅಬ್ಬರದ ಬ್ಯಾಟಿಂಗ್ ನೋಡಿ ಜಿಂಬಾಬ್ವೆ ತತ್ತರಿಸಿ ಹೋಗಿದೆ. ಬಟ್ ಪ್ರೆಸೆಂಟ್ ಸ್ಕೋರ್ ನೋಡೋದಾದರೆ ಟೀಮ್ ಇಂಡಿಯಾ ಅಂದರೆ ನಾನು ವಿಡಿಯೋ ಮಾಡೋ ಟೈಮಲ್ಲಿ ನೂರ ಅರವತ್ತೇಳಕ್ಕೆ ಎರಡು ವಿಕೆಟ್ ಕಳೆದುಕೊಂಡಿತ್ತು. ಋತುರಾಜ್ ಗಾಯಕ್ವಾಡ್ ನಲವತ್ತೆಂಟು ರನ್ ಹೊಡೆದರೆ ರಿಂಕು ಸಿಂಗ್ ಹನ್ನೆರಡು ರನ್ ಹೊಡೆದರು. ಇದೇನಪ್ಪ ಅಂದರೆ ಅಪ್ಡೇಟ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.